ಇವತ್ತು ಒಳ್ಳೆ ದಿವಸ, ಖುಷಿ ಆಗ್ತಾ ಇದೆ. ಲೇಟ್ ಆಯಿತು, ಆದರೂ ಪಾಪ ನಿಮಗೆ ನೀವೆಲ್ಲ ಮಾಧ್ಯಮದ ಮಿತ್ರರು ನಿಮಗೋಸ್ಕರ ನಾವು ಸಾರಿ ಕೇಳಬೇಕು ಇವಾಗ. ಯಾಕೆಂದರೆ ಇಷ್ಟು ತಾಳ್ಮೆಯಿಂದ ಕಾಯ್ದು ಇಷ್ಟೊತ್ತು ನಿಂತ್ಕೊಂಡು ನಮಗೊಂದು ಪ್ರೋಗ್ರಾಮ್ ನಡೆಸ್ಕೊಡ್ತಿರೋದಕ್ಕಾಗಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಎರಡನೇದಾಗಿ ನಮ್ಮ ನಾಗರಾಜ್ ಸರ್ ಅಂತ ಈ ಅರೇಂಜ್ಮೆಂಟ್ ಮಾಡಿಕೊಟ್ಟು, ಪಾಪ ಈ ಲೊಕೇಶನ್ ನಮ್ಗೆ ಗೊತ್ತಿರಲ್ಲ, ನಮಗೂ ಆತ್ಮೀಯರು, ಎಲ್ಲೇ ಒಳ್ಳೆ ಕೆಲಸ ಮಾಡಿದ್ರು ನಾವು ಮುಂದೆ ಇರ್ತೀವಿ ಗೌಡ್ರಿ ಅಂತ ಹೇಳಿ ಇವತ್ತೊಂದು ಅರೇಂಜ್ಮೆಂಟ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಬಂದಿರೋರು ಎಲ್ಲ ನನ್ನ ಬ್ರದರ್ಸು, ಸಿಸ್ಟರು ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ನಮ್ಮ ಜ್ಯೋತಿ ರೆಡ್ಡಿ ಅಕ್ಕ ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಎಷ್ಟೋ ದೂರದಿಂದ ಪಾಪ ನನ್ನ ಬರ್ತ್ಡೇಗೋಸ್ಕರ ಅವ್ರು ಬಂದಿದ್ದಾರೆ ಅಂದರೆ ನಾನು ಅವ್ರಿಗೆ ತುಂಬ ಮನಪೂರ್ವಕವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಎಲ್ಲರೂ ಹೀಗೆ ಇರಲಿ, ಎಲ್ಲರೂ ಚೆನ್ನಾಗಿರಲಿ. ನನ್ನ ಬರ್ತ್ಡೇ ಒಂದೇ ಇಲ್ಲ, ಎಲ್ಲ ಬಡ ಕುಟುಂಬಗಳಿಂದ ಹಿಡಿದು ಯಾರೇ ಇರಲಿ, ಎಲ್ಲ ಖುಷಿಯಿಂದ ಈ ಥರ ಬರ್ತ್ಡೇ ಆಚರಿಸಲಿ ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇಲ್ಲಿವರೆಗೆಲ್ಲ ನನ್ನ ನೆನೆಸ್ಕೊಂಡು ಇಷ್ಟು ದಿವಸ ನನ್ನನ್ನು ಫಾಲೋ ಮಾಡ್ತಾ ಇದ್ದೀರಾ. ನಿಮ್ಮ ಆಶೀರ್ವಾದ, ಮೀಡಿಯಾದವರು ನನ್ನ ಆತ್ಮೀಯರು, ತುಂಬ ಬಂಧುಗಳ ಥರ ನನ್ನ ಹಿಂದೆನೇ ಇದ್ದು ಇಲ್ಲಿವರೆಗೆ ನಾನು ನಡೆಸ್ಕೊಂಡು ತುಂಬ ಒಂದು ಒಳ್ಳೊಳ್ಳೆ ಪೋಸ್ಟಿಗೆ ಹೋಗ್ತಾ ಇರೋದಕ್ಕಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನೀವು ಕೂಡ JDS ಪಕ್ಷದಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದೀರಾ. BBMP ಚುನಾವಣೆ ಬರ್ತಾರೆ, ಏನು ಹೇಳ್ತೀರಾ ಸರ್?
ಅದು ನೋಡಬೇಕು, ಏಕೆಂದರೆ ನಾವು ಒಂದು ಉಪಾಧ್ಯಕ್ಷರಾಗಿದ್ದೀವಿ. ಎಲ್ಲ ಪಕ್ಷದಲ್ಲಿ ಹಿರಿಯರು ಇರ್ತಾರೆ, ಅದೆಲ್ಲ ಹಿರಿಯರು ಏನು ತೀರ್ಮಾನ ತಗೋತಾರೆ ಅದ್ರ ಬಗ್ಗೆ ಎಲ್ಲ ಆ ಥರ ನಾವು ಮುಂದೆ ಹೋಗ್ಬೇಕಾಗುತ್ತೆ.
ಸರ್, ರಾಜ್ಯದಲ್ಲಿ ಮಳೆ ಜಾಸ್ತಿ ಆಗ್ತದೆ, ಡೆಂಗ್ಯೂ ಜ್ವರ ಹವಾ ಜಾಸ್ತಿ ಆಗ್ತದೆ, ಏನು ಹೇಳ್ತೀರಾ ಸರ್?
ಅದಕ್ಕೆ ಎಲ್ಲ ಮುನ್ನೆಚ್ಚರಿಕೆ, ಎಲ್ಲ ನಮ್ಮ ಸರ್ಕಾರದವರು ಮುನ್ನೆಚ್ಚರಿಕೆಗೊಳ್ಬೇಕು. ಯಾಕೆಂದರೆ ಎಷ್ಟೋ ಹಾಸ್ಪಿಟ್ಲ್ಗಳಲ್ಲಿ, ಕರೆಕ್ಟು ನೀವು ಹೇಳಿದ್ದು, ಹಾಸ್ಪಿಟ್ಲ್ಗಳ ಹತ್ರ ಎಲ್ಲ ತುಂಬ ಈಗ ಒಂದು 80,000, 81,000 ಆಗ್ತಾ ಇದೆ ಡೆಂಗು ಫೀವರಿಂದ. ಅದಕ್ಕೆಲ್ಲ ಈಗ ಕರ್ನಾಟಕ ಸರ್ಕಾರದವರು ಇವಾಗಲಾದರೂ ನಮ್ಮ ಎಲ್ಲ ಮುನ್ನೆಚ್ಚರಿಕೆ, ಎಲ್ಲೆಲ್ಲಿ ಸ್ಲಮ್ ಇರ್ತದೆ ಅಂತ ಮನೆಗಳ ಹತ್ರ ಒಂದು ಔಷಧಿ ಹೊಡೆಯೋದಿರಲಿ, ಈ ಥರ ಒಂದು ಎಲ್ಲ ಒಂದೊಂದು ಬೆಡ್ಗಳು ವ್ಯವಸ್ಥೆ ಇರಲಿ ಹಾಸ್ಪಿಟ್ಲ್ಗಳಲ್ಲಿ, ಇಂಥ ಕಾರ್ಯಕ್ರಮಗಳನ್ನೆಲ್ಲ ತಗೊಳ್ಳಿ ಅಂತೇಳಿ ನಾವು ಗೌರ್ಮೆಂಟಿಗೆ ಒಂದು ಸಲಹೆ ಕೊಡೋದು.
ಸರ್, BBMP ಚುನಾವಣೆ ವಿಳಂಬ ಆಗ್ತದೆ, ಏನು ಹೇಳ್ತೀರಾ ಸರ್?
ವಿಳಂಬ ಆಗ್ತಾ ಇದೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಅದು ವಿಳಂಬ ಆಗ್ತಾ ಇರೋದು ಈಗ ನಮಗೆ ಈಗ ಒಂದು ಎಲ್ಲ ಮಳೆ ಇದೆ, ಒಂದು ಎಲ್ಲ ದೊಡ್ಡ ದೊಡ್ಡ ತೀರ್ಮಾನ ತಗೋತಾರೆ. ಅದ್ರ ಬಗ್ಗೆ ಎಲ್ಲ ನಾವು ಉಪಾಧ್ಯಕ್ಷರಾಗಿ ಏನು ನಾವು ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ನಾವು ಮುಂದೆ ಹೋದ್ಮೇಲೆ, ಚೆನ್ನಾಗಿ ಬೆಳೆದ್ಮೇಲೆ ನಿಮ್ಮೆಲ್ಲ ಸಹಾಯ ಇದೆಯಲ್ಲ, ನೋಡೋಣ ಆಮೇಲೆ ಮುಂದೆ ಏನಾದ್ರು ಅದ್ರ ಬಗ್ಗೆ ಮಾತಾಡೋಣ. Thank you.
Sir, ಬೆಳಗ್ಗೆಯಿಂದಲೂ ಕೂಡ ಶುಭಾಶಯ ಕೋರಿದ್ದಾರೆ ಎಲ್ಲ ಸ್ನೇಹಿತರು, ಅಭಿಮಾನಿಗಳೆಲ್ಲ, ಏನು ಹೇಳ್ತೀರಾ ಸರ್ ಕೊನೆಯದಾಗಿ?
ಎಲ್ಲರಿಗೂ ಇವತ್ತು ನನ್ನ ಬರ್ತ್ಡೇಗೋಸ್ಕರ ಎಷ್ಟೋ ಜನ ಪಾಪ ತುಮಕೂರಲ್ಲಿ ಮಾಡಿದ್ದಾರೆ, ಇವತ್ತು KGF ಅಲ್ಲಿ ಮಾಡಿದ್ದಾರೆ, ಬ್ಯಾಂಗ್ಳೂರು JP ನಗರದಲ್ಲಿ ಮಾಡಿದ್ದಾರೆ, ಮತ್ತು ಒಂದು ಎರಡು ಚರ್ಚ್ಗಳಲ್ಲಿ ಮಾಡಿದ್ದಾರೆ, ಮತ್ತು ಒಂದು ಸ್ವಲ್ಪ ಅಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಎಲ್ಲ ಮಾಡಿದ್ದಾರೆ. ಎಲ್ಲರಿಗೂ ಒಂದು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅವ್ರಿಗೂ ಶುಭ ಹಾರೈಸ್ತೀನಿ, ಅವ್ರಿಗೂ ಒಳ್ಳೇದಾಗಲಿ. ನಾನು ಹುಟ್ಟಿದ ಹಬ್ಬನ ಆಚರಿಸ್ಕೊಳ್ಳೋಕ್ಕೆ ಎಲ್ಲ ಕಡೆನೂ ಅವಕಾಶ ಮಾಡಿಕೊಟ್ಟಂಥ ವ್ಯಕ್ತಿಗಳಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. Thank you.
Okay.
ಮೊದಲನೇದಾಗಿ ಮೊದಲನೇದಾಗಿ ಸರ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವರು ನೂರಾರು ಕಾಲ ಸುಖವಾಗಿ ಬಾಳಲಿ. ಯಾಕೆಂದರೆ ತುಂಬ ಜನಸೇವೆ ಮಾಡ್ತಾರೆ, ತುಂಬ ಆತ್ಮೀಯರು, ಎಲ್ಲರನ್ನೂ ಸಹೋದರ ಸಹೋದರಿಯರು ಅಂತ ಆ ಪ್ರೀತಿಯಿಂದ ನೋಡ್ತಾರೆ. ಅವರು ಮಾಡಿರೋದು ಸೇವೆಗಳು ತುಂಬ ಇದೆ. ಸೊ ಅವ್ರಿಗೆ ಇನ್ನೂ ದೇವರು ತುಂಬ ಈ ರೀತಿ ಸೇವೆ ಮಾಡೋದಕ್ಕೆ ಶಕ್ತಿ ಕೊಡಲಿ, ದೇವ್ರ ದಯೆಯಿಂದ ಆರೋಗ್ಯ ಕೊಡಲಿ, ಆಯಸ್ ಕೊಡಲಿ. ಹಾಗೆ ನನಗೆ ಇಲ್ಲಿಗೆ ಬರೋದಕ್ಕೆ ಮುಖ್ಯ ಕಾರಣ ಲಿಂಗರಾಜು. ಲಿಂಗರಾಜವ್ರಿಗೆ ನಾನು ಈ ಮೂಲಕ ಧನ್ಯವಾದ ತಿಳಿಸ್ತೀನಿ. ಸೊ ಎಲ್ರಿಗೂ thank you so much.
Madam, ರಾಜಕೀಯದಲ್ಲಿದ್ದಾರೆ, ಹಾಗೆ ಸಮಾಜ ಸೇವೆಯಲ್ಲಿದ್ದಾರೆ, ಎಲ್ಲೂ ಕೂಡ ಅವರು ತೋರಿಸ್ಕೊಳಲ್ಲ. ಏನಂತ?
ಅವರು ಎಲೆಮರೆ ಕಾಯ್ತಾರ, ಬಟ್ ಎಲ್ಲರೂ ಎಲ್ಲೂ ತೋರಿಸ್ಕೊಳ್ಳಲ್ಲ, ಅದೇ ಹೇಳ್ತಾರೆ ನೋಡಿ. ಸೊ ತೋರಿಕೆ ಇಲ್ಲದೆ ಸೇವೆ ಮಾಡುವಂಥ ಪುಣ್ಯಾತ್ಮ. ಸೊ ನಾನು ಆ್ಯಕ್ಚುಲಿ ಡಾಕ್ಟ್ರು ಮಂಜುನಾಥ್ ಅವ್ರದ್ದು ತುಂಬ ಅಭಿಮಾನಿ. ನಾನು ಅವ್ರ ಪ್ರೋಗ್ರಾಮ್ ಯಾವುದು ಮಿಸ್ ಮಾಡಲ್ಲ, ಹೋಗ್ತೀನಿ. ಸೊ ಇವರು ಅದೇ ಪಕ್ಷದಲ್ಲಿ ಇದ್ದಾರೆ. ಸೊ ಇವರು ಅವ್ರ ದಾರಿನೇ ಹಿಡಿತಿದ್ದಾರೆ. ಡಾಕ್ಟರ್ ಅಲ್ಲ, ಆದರೂ ಸಹ ಅವ್ರ ದಾರಿನೇ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಸೊ ಧನ್ಯವಾದ.
Okay madam, thank you, thank you.
ಹುಟ್ಟು ಹಬ್ಬದ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ ನೂರಾರು ವರ್ಷ ಚೆನ್ನಾಗಿ ಬಾಳಿ.
Thank you, thank you.
ಸುಮಾರು ಒಂದು 10 ವರ್ಷಗಳಿಂದ ನಮಗೆ ಆತ್ಮೀಯ ಸ್ನೇಹಿತರು. ಕಷ್ಟದಲ್ಲಿದ್ದಾಗ ಏನಕ್ಕಾರು ಸಹಾಯಕ್ಕೆ ನಾವು ಫೋನ್ ಮಾಡ್ತೀವಿ. ಬಡವರು ಬಗ್ಗರಿಗೆ ಏನಾದ್ರು ಹೆಲ್ಪ್ ಬೇಕಂದಾಗ ಇಮಿಡಿಯೇಟ್ ಸ್ಪಂದಿಸ್ತಾರೆ. ಒಳ್ಳೆ ಗುಡ್ ಹಾರ್ಟೆಡ್ ಪರ್ಸನ್ನು. ಅವರು ದೇವ್ರು ಒಳ್ಳೇದು ಮಾಡಲಿ. ಅವ್ರ ಟ್ರಾವೆಲ್ಸ್ ಬಿಸ್ನೆಸ್ಸಿಂದ ಹಿಡಿದು ಅವರು ಮುಂದಿನ ಜೀವನ ಸುಖಕರವಾಗಿರಲಿ ಅಂತ ಈ ಸಮಯದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಮಂಜೇಗೌಡರು, ನಿಮಗೆ many many more happy returns of the day.
Thank you, thank you, thank you,
ದೇವರು ಒಳ್ಳೆ ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ.
thank you, thank you, thank you.
ಸಮಾಜ ಸೇವೆ ಹೀಗೆ ಮುಂದುವರಿಸಲಿ ಅಂತ ನಾನು ಬಯಸ್ತೀನಿ sir.
Okay sir, thank you, thank you.
ಹುಟ್ಟುಹಬ್ಬದ ಶುಭಾಶಯಗಳು.